ಏನ್ರಿ, ಇವತ್ತು ನಿಮ್ಗೆ ಆಫೀಸ್ ಲೀವ್ ತಾನೆ?
ಹ್ಮ್
ನೀವಿವತ್ತು ಚೆನ್ನಾಗಿ ರೆಸ್ಟ್ ತಗೊಳ್ಳಿ. ಡೋರ್ನ ಲಾಕ್ ಮಾಡ್ಕೊಂಡು ಮಲ್ಕೊಳ್ಳಿ. ಡೋರ್ನ ಓಪನಲ್ಲೇ ಇಡ್ಬೇಡಿ. ನಾನು ಅಂಗಡಿಗೆ ಹೋಗ್ಬರ್ತೀನಿ.
ಹ್ಮ್ ಸರಿ ಸರಿ, ನೀನು ಹೋಗು, ನಾನೆಲ್ಲ ನೋಡ್ಕೊಳ್ತೀನಿ. ಹಲೋ,
ಸರ್, ನಾನು ಓಕೆ ಓಕೆ ಫಿನಾನ್ಸಿಂದ ಕಾಲ್ ಮಾಡ್ತಿದ್ದೀನಿ.
ಹಾಂ ಹೇಳಿ.
ಒಂದು ಇನ್ವೆಸ್ಟ್ಮೆಂಟ್ ಪ್ಲಾನ್ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು ಸರ್.
ಇಲ್ಲ ರೀ, ಇವಾಗ ನಾನು ಯಾವುದು ಇನ್ವೆಸ್ಟ್ ಮಾಡೋ ಥರ ಇಲ್ಲ.
ಸರ್, ನೀವು ಹಾಗೆಲ್ಲ ಹೇಳ್ಬಾರ್ದು ಸರ್. ನಿಮಗೆ ಒಳ್ಳೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್ ಎಲ್ಲ ಇದೆ ಸರ್. ನೀವು ಈ ಇನ್ವೆಸ್ಟ್ಮೆಂಟ್ ಪ್ಲಾನಲ್ಲಿ ಬರೀ 1 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ತಿಂಗಳಿಗೆ 20,000 ರೂಪಾಯಿ ಬಡ್ಡಿ ಬರುತ್ತೆ ಸರ್.
ಏನದು, 1 ಲಕ್ಷಕ್ಕೆ 20,000 ರೂಪಾಯಿ ಇಂಟ್ರೆಸ್ಟಾ? ನಿಜನೇ ಹೇಳ್ತಾ ಇದ್ದೀರಾ?
ಹೌದು ಸರ್, ಚಾನ್ಸನ್ನ ಮಿಸ್ ಮಾಡಬೇಡಿ. ತುಂಬಾ ಒಳ್ಳೆ ಪ್ಲಾನ್ ಸರ್ ಇದು.
ಇವ್ರು ಹೇಳ್ತಿರೋ ತುಂಬಾ ಚೆನ್ನಾಗಿದೆಯೇ. 1 ಲಕ್ಷಕ್ಕಿಂತ 2 ಲಕ್ಷನ ಇನ್ವೆಸ್ಟ್ ಮಾಡ್ಬಿಡೋಣವಾ?
ಏನ್ ಸರ್ ಇನ್ನೂ ಸೈಲೆಂಟ್ ಆಗಿದ್ದೀರಾ? ನಿಮ್ಮ ಅಡ್ರೆಸ್ ಹೇಳಿ ಸರ್, ನಾನೊಂದ್ಸರಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ನಾನು ಅಲ್ಲೇ ಬಂದು ನಿಮ್ಗೆಲ್ಲಾನೂ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್.
ಹಾಗಾ? ಸರಿ, ನೇರವಾಗೇ ಬನ್ನಿ. ಈ ನಂಬರಲ್ಲಿ ವಾಟ್ಸಪ್ ಇದೆಯಾ?
ಹಾಂ, ಇದೆ ಸರ್.
ನನ್ನ ಅಡ್ರೆಸ್ಸು ಲೊಕೇಶನು ಈ ವಾಟ್ಸಪ್ ನಂಬರಿಗೆ ಕಳಿಸ್ತೀನಿ, ನೋಡ್ಕೊಂಬಂದ್ಬಿಡಿ.
ಹಾಂ, okay sir. Sir, sir, sir,
ಯಾರು?
ಸರ್, ಸ್ವಲ್ಪ ಹೊತ್ತಿಗೆ ಮುಂಚೆ ಮಾತಾಡಿದ್ನಲ್ಲ, ಶೈಲಜಾ.
ಓ, ಶೈಲಜಾ ಅವರಾ?
ಹ್ಮ್
ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ಹ್ಮ್
ಹೇಳಿ, ಏನು ವಿಷಯ?
ಸರ್, ಬೆಳಗ್ಗೆ ನಾನು ಫೋನಲ್ಲಿ ಇನ್ವೆಸ್ಟ್ಮೆಂಟ್ ಪ್ಲಾನ್ ಬಗ್ಗೆ ಹೇಳಿದ್ನಲ್ವಾ? 1 ಲಕ್ಷಕ್ಕೆ 20,000 ರೂಪಾಯಿ ಬಡ್ಡಿ ಸಿಗುತ್ತೆ ಸರ್. ನೀವು 3 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 60,000 ರೂಪಾಯಿ ಬರುತ್ತೆ. ಆಮೇಲೆ ನೀವು ಯಾವ ಕೆಲ್ಸಕ್ಕೆ ಹೋಗದೆ ಆರಾಮಾಗಿ ಮನೇಲಿರ್ಬೋದು. ಯಾವ ಬ್ಯಾಂಕು ಇಷ್ಟು ಬಡ್ಡಿ ಕೊಡಲ್ಲ ಸರ್. ನೀವೇ ಚೆನ್ನಾಗಿ ಯೋಚನೆ ಮಾಡಿ.
ಹೇಳೋಕ್ ಚೆನ್ನಾಗೇ ಇದೆ.
ನೀವೆಲ್ಲಾದ್ರೂ ಕೆಲಸ ಮಾಡ್ತಿದ್ದೀರಾ ಸರ್?
ಹೌದು, ಕೆಲಸ ಮಾಡ್ತಿದ್ದೀನಿ.
ಒಳ್ಳೆ ಸ್ಯಾಲ್ರಿ ಬರುತ್ತಾ
ಏನೋ ಬರ್ತಾ ಇದೆ ಇವರೇ.
ಸರ್? ತುಂಬಾ ಒಳ್ಳೆ ಪ್ಲಾನ್ ಇದೆ. ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದಲ್ವಾ ಸರ್? ಲಕ್ಷಕ್ಕೆ 20,000 ಯಾರು ಕೊಡ್ತಾರೆ ಹೇಳಿ? ನಮ್ಮಿಂದ ಮಾತ್ರ ಸಾಧ್ಯ ಸರ್. ಪ್ಲೀಸ್ ಸರ್, ಇನ್ವೆಸ್ಟ್ ಮಾಡಿ ಸರ್, ಪ್ಲೀಸ್ ಸರ್.
ಸರಿ, ಒಂದು ನಿಮಿಷ ಇರಿ, ಒಳಗಡೆ ಹೋಗಿ ಬರ್ತೀನಿ.
Okay sir. Sir, ನೀವು ಅಮೌಂಟ್ ಎಷ್ಟು ಬರಿತಾ ಇದ್ದೀರಾ?
ಹಾಂ, 2 ಲಕ್ಷ ಬರೀತಿದ್ದೀನಿ ಇವರೇ.
ಓಹೋ, ಓಕೆ ಸರ್. ನಾನು ನಿಮಗೊಂದು ಫಾರ್ಮ್ ಕೊಡ್ತೀನಿ, ಅದನ್ನು ಫಿಲ್ ಮಾಡಿಬಿಡಿ.
ಕೊಡಿ, ಚೆಕ್ ಮಾಡಿ ನೋಡ್ಕೊಳ್ಳಿ.
Okay sir. Sir, ಆ 2.5 ಲಕ್ಷ ರೂಪಾಯಿ ಜೊತೆ ಇನ್ನೂ ಒಂದು 50,000 ರೂಪಾಯಿ ಹಾಕಿದ್ರೆ 60,000 ರೂಪಾಯಿ ಇಂಟ್ರೆಸ್ಟ್ ಬರುತ್ತೆ.
ಅಯ್ಯೋ, ಅಷ್ಟೆಲ್ಲ ಆಗಲ್ಲಮ್ಮ. ನನ್ನ ಅಕೌಂಟಲ್ಲಿರೋ ಪೂರ್ತಿ ಅಮೌಂಟೇ ಇಷ್ಟು. ಇದು ಬಿಟ್ಟರೆ ಬೇರೆ ಕಾಸೇ ನನ್ನ ಹತ್ರ ಇಲ್ಲಮ್ಮ.
ಓಕೆ ಸರ್, ನನಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ.
ಒಂದು ನಿಮಿಷ ಇರಿ, ನೀವು ಫೋನ್ ಮಾಡಿದ್ದು ನಿಮ್ಮ ಪರ್ಸ್ನಲ್ ನಂಬರ್ ತಾನೇ?
ಆ? ಇಲ್ಲ ಸರ್, ಇದು ನನಗೆ ಕಂಪನಿಯಿಂದ ಕೊಟ್ಟಂತಹ ನಂಬರ್. ನನ್ನ ನಂಬರ್ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ.
ಓಕೆ ಓಕೆ, ಕಳಿಸಿ ಕಳಿಸಿ.
Okay sir, thank you.
ಹಾಂ. ಅಪ್ಪ, ಇನ್ಮೇಲೆ ತಿಂಗಳು ತಿಂಗಳು ಒಂದು ದೊಡ್ಡ ಮೊತ್ತ ಅಕೌಂಟಲ್ಲಿ ಬಂದು ಬೀಳುತ್ತೆ. ಕೆಲ್ಸಕ್ಕೆ ಹೋಗದೆ ಜಾಲಿಯಾಗಿರ್ಬೋದು. ಹೇ, ನಿನ್ಗೊಂದು ಗುಡ್ ನ್ಯೂಸ್ ಹೇಳ.
ಏನ್ ವಿಷಯ ರೀ?
ಒಂದು ದೊಡ್ಡ ಫಿನಾನ್ಸ್ ಕಂಪನಿಯಲ್ಲಿ 2 ಲಕ್ಷ ರೂಪಾಯಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ. ಲಕ್ಷ ರೂಪಾಯಿಗೆ 20,000 ರೂಪಾಯಿ ಇಂಟ್ರೆಸ್ಟ್ ಕೊಡ್ತಾರಂತೆ. ಹೆಂಗೆ?
ಏನ್ರಿ ನೀವು ಏನೇನೋ ಹೇಳ್ತಿದ್ದೀರಾ? ನಿಮ್ಗೆ ಬುದ್ಧಿ ಇದೆಯಾ ಇಲ್ವಾ? ಯಾರಂತ ಗೊತ್ತಿಲ್ದೇನೆ ಕೇಳಿದ ತಕ್ಷಣ ಹಣ ಎತ್ಕೊಟ್ಬಿಡ್ತೀರಾ?
ಹೇ, ಅದೊಂದು ದೊಡ್ಡ ಕಂಪನಿ, ಖಂಡಿತ ಹೇಳ್ದಂಗೆ ಇಂಟ್ರೆಸ್ಟ್ ಕೊಟ್ಬಿಡ್ತಾರಮ್ಮ.
ಅಯ್ಯೋ, ಹೀಗೆಲ್ಲ ಮೋಸ ಮಾಡೋರ್ ಬಗ್ಗೆ ನಾವ್ ಆಗಾಗ ಟಿವಿಯಲ್ಲಿ ನೋಡ್ತಾನೆ ಇದೀವಲ್ಲ. 1 ಲ್ಯಾಕ್ಗೆ 20,000 ಇಂಟ್ರೆಸ್ಟ್ ಯಾರ್ರೀ ಕೊಡ್ತಾರೆ?
ಅವರು ಇವಾಗ ನಂಬರ್ 1 ಲೀಡಿಂಗ್ ಫಿನಾನ್ಸ್ ಕಂಪನಿ, ಖಂಡಿತ ಕೊಡ್ತಾರೆ.
ಯಾರೋ ನಿಮ್ ತಲೆ ಮೇಲೆ ದೊಡ್ಡ ಟೋಪಿ ಹಾಕಿದಾರೆ ಅನ್ಸುತ್ತೆ. ಏನಂದ್ರೆ, ಹೋದ್ವಾರ ತಾನೇ ಇದೇ ಥರ ನ್ಯೂಸ್ ನಾವು ಟಿವಿಯಲ್ಲಿ ನೋಡಿದ್ದು. ಒಂದು ದೊಡ್ಡ ಫೈನಾನ್ಸ್ ಕಂಪನಿ ಮಲ್ಟಿ ಇಂಟ್ರೆಸ್ಟ್ ಕೊಡ್ತೀನಿ ಅನ್ಬಿಟ್ಟು ಜನ್ರತ್ರ ಲಕ್ಷಾಂತರ ರೂಪಾಯಿ ಈಸ್ಕೊಂಡು ಮೋಸ ಮಾಡ್ಬಿಟ್ರು ಅಂತ.
ಹಾಗಾದ್ರೆ ನಾನು 2 ಲಕ್ಷ ರೂಪಾಯಿ ಯಾಮಾರ್ಬಿಟ್ಟೆ ಅಂತ ಹೇಳ್ತೀಯಾ?
ನೀವು ಏನ್ ಮಾಡ್ತೀರೋ ನನಗ್ ಗೊತ್ತಿಲ್ಲ. ನೀವ್ ತಾನೇ ನನ್ನ ಕೇಳ್ದೇನೂ ಹಿಂಗ್ ಮಾಡಿದ್ದು. ಈಗ ತಕ್ಷಣ ಹೋಗಿ ನೀವು ಕೊಟ್ಟಿದ್ ಹಣನ ವಾಪಸ್ ಇಸ್ಕೊಂಬಂದ್ಬಿಡಿ. ನಾನ್ ಹೇಳೋದನ್ ಹೇಳ್ಬಿಟ್ಟೆ, ಈಗ ನಿಮ್ಮಿಷ್ಟ.
ಸರಿ, ಹಾಗಾದ್ರೆ ನಾನು ನಾಳೆ ಬೆಳಗ್ಗೆನೆ ಆಫೀಸ್ಗೆ ಹೋಗಿ ಕೊಟ್ಟಿರೋ ಅಮೌಂಟೆಲ್ಲ ವಾಪಸ್ ತಂದ್ಬಿಡ್ತೀನಮ್ಮ, ನೀನು ಚಿಂತೆನೇ ಮಾಡಬೇಡ.
ಯಾವಾಗ್ಲೂ ಏನಾದ್ರೂ ಒಂದ್ ತರ್ಲೆ ಕೆಲ್ಸ ಮಾಡ್ತಾ ಇರ್ತೀರಾ. ಛೆ!
ಅಯ್ಯೋ ಛೇ.